Welcome back. ಇಬ್ಬರು ಮಾಜಿ ಸಚಿವರು, ಚಾಮರಾಜಪೇಟೆ ಭಾಗದ ಮಾಜಿ ಸಚಿವರು ಅದು zameer ahmed khan, ಇನ್ನೊಂದು ಕಡೆ ರೋಷನ್ ಬೇಗ್, ಶಿವಾಜಿನಗರದ ಅವರ ಕೋಲ್ಸ್ ಪಾರ್ಕ್ನ ಮನೆ, ಬೆಂಗಳೂರಿನ ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ಹತ್ರ ಇರುವಂತಹ ಇವರ ಮನೆ, ಇವರಿಬ್ಬರ ಮನೆ ಮೇಲೆ ಕೂಡ ಬೆಳ್ಳಂಬೆಳಗ್ಗೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಈ ಕ್ಷಣ ಬರ್ತಿರುವಂತಹ breaking news, I M A case ಸಂಬಂಧ ನೋಟಿಸ್ ಕೊಟ್ಟಿದ್ರು ಇಡಿ ಅವರು. ಎರಡು ಸಾವಿರದ ಹತ್ತೊಂಬತ್ತು ಜುಲೈ ಐದನೇ ತಾರೀಕು ನೋಟಿಸ್ ಅನ್ನ ಜಾರಿ ಮಾಡಿದ್ರು. ಜಮೀರ್ ಅಹಮದ್ ಖಾನ್ಗೆ ನೋಟಿಸ್ ಕೊಟ್ಟಿತ್ತು. I M A ವಂಚಕ ಮನ್ಸೂರ್ ಖಾನ್ಗೆ ಮಾರಿದ್ದ ಆಸ್ತಿಗೆ ಸಂಬಂಧಪಟ್ಟ ಹಾಗೆ breaking news. ಜಮೀನು ಮಾರಿದ್ದ ಅಂತ ಸೇರಿಸ್ಕೊಳ್ಳಿ, ಅದಿಲ್ಲ ಅಲ್ಲಿ. ತೊಂಬತ್ತು ಕೋಟಿ ಮೌಲ್ಯದ ನಿವೇಶನ, ಅದು ಜಮೀನಲ್ಲ ನಿವೇಶನ, ಒಂಬತ್ತು ಪಾಯಿಂಟ್ ಮೂರು ಎಂಟು ಕೋಟಿಗೆ ಮಾರಾಟವನ್ನ ಮಾಡಿದ್ರು. ತೊಂಬತ್ತು ಕೋಟಿ ಮೌಲ್ಯ, ಆದರೆ ಒಂಬತ್ತು ಕೋಟಿ ಮಾರಾಟ, ಒಂಬತ್ತು ಕೋಟಿ ಮೂವತ್ತೆಂಟು ಲಕ್ಷಕ್ಕೆ ಮಾರಾಟ. ಉಳಿದ ಎಂಬತ್ತು ಕೋಟಿಯನ್ನ ಹವಾಲಾ ಹಣ ಪಡೆದಿದ್ದಾರೆ ಅಂತ ಆರೋಪ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಸ್ತಿಯ ವಿಚಾರವಾಗಿ ವ್ಯಾಜ್ಯ ಕೋರ್ಟ್ನಲ್ಲಿತ್ತು. ವ್ಯಾಜ್ಯ ಇದ್ರೂ ಕೂಡ ಮಾರಾಟವನ್ನು ಮಾಡಿದ್ರು ಜಮೀರ್ ಅಹಮದ್ ಖಾನ್. ಎರಡು ಸಾವಿರದ ಹದಿನೆಂಟರಲ್ಲಿ ಚುನಾವಣಾ ಪ್ರಮಾಣ ಪತ್ರದಲ್ಲಿ ಕೂಡ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ರು ಶಾಸಕ ಜಮೀರ್ ಅಹಮದ್ ಖಾನ್. ಚಲುವರಾಯಸ್ವಾಮಿ ಹತ್ರ ಎಂಬತ್ತು ಲಕ್ಷ ಹಣ ಸಾಲ ಪಡೆದಿದ್ದಾಗ ತಪ್ಪು ಮಾಹಿತಿಯನ್ನ ನೀಡಿದ್ರಂತೆ ಜಮೀರ್. ಈ ಎಲ್ಲಾ ವಿಚಾರವಾಗಿ ಈಗ ಜಾರಿ ನಿರ್ದೇಶನದ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ ಎಂಬ ಮಾಹಿತಿ ಲಭ್ಯ ಆಗಿದೆ. ಒಂದೊಂದೇ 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 ಹೊರಗೆ ಬರ್ತಾ ಇದೆ. ಏನ್ ತೊಂಬತ್ತು ಕೋಟಿನ ಯಾರು ಒಂಬತ್ತು ಕೋಟಿ ಕೊಟ್ಬಿಡ್ತಾರ ಅಷ್ಟು ಈಸಿಯಾಗಿ? ಯಾರು ಪೆದ್ರ ತಗೊಳ್ಳೋರು ಕೊಡೋರು ಪೆದ್ರ, ಅಥವಾ ಇದರಿಂದ ನೋಡಿ ಪೆದ್ರನ್ನ ಬೇರೆಯವ್ರನ್ನ ಮಾಡಿ ಅವ್ರು ತುಂಬಾ ಶಾಣೆ ಆಗೋದು ಅಂತಾರಲ್ಲ ಉತ್ತರ ಕರ್ನಾಟಕದ ಕಡೆ, ಹಂಗೆ ಅವ್ರು ತುಂಬಾ ಜಾಣ್ರ ಅನ್ಸ್ಕೋಬೇಕು ಅಂತ. ಆದ್ರೆ ಬಿಡ್ತಾರ ಅಧಿಕಾರಿಗಳು, ಜಾಲಾಡಿದ್ದಾರೆ. ತೊಂಬತ್ತು ಕೋಟಿ ಮೌಲ್ಯದ ನಿವೇಶನ ಒಂಬತ್ತು ಕೋಟಿ ಮೂವತ್ತೆಂಟು ಲಕ್ಷಕ್ಕೆ ಮಾರಾಟ. ಅದರ ಹಿನ್ನೆಲೆ ಇದೆಲ್ಲವೂ ಕೂಡ ಆ ಸೈಟ್ ಮಾರಾಟ ಮಾಡೋದಕ್ಕೆ ಸಂಬಂಧಪಟ್ಟ ಹಾಗೆ ಮಿಕ್ಕಿದ ಎಂಬತ್ತು ಕೋಟಿನ ಹವಾಲಾ ಹಣ ಪಡೆದಿದ್ದಾರೆ ಅನ್ನೋ ಆರೋಪ. I M A case ಸಂಬಂಧ ಆಗಲೇ ನೋಟಿಸನ್ನು ಕೊಟ್ಟಿದ್ರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು. ಅವಾಗಲೂ ಕೂಡ ಎನ್ಕ್ವೈರಿ ಕರೆದಿದ್ರು. ಅವಾಗ ಇವರು ಮಿನಿಸ್ಟರ್ ಆಗಿದ್ರು ಸಾಹೇಬರು. ಎರಡು ಸಾವಿರದ ಹದಿನೆಂಟು ಚುನಾವಣಾ ಪ್ರಮಾಣ ಪತ್ರದಲ್ಲೂ ಕೂಡ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಈ ಎಲ್ಲ ವಿಚಾರವಾಗಿ ಇಡಿ ಅಧಿಕಾರಿಗಳು ನಡೆಸಿರುವ ದಾಳಿ ಇದು ಅಂತ ಹೇಳಲಾಗ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತು ಜುಲೈ ಐದನೇ ತಾರೀಕು ಜಮೀರ್ಗೆ ನೋಟಿಸ್ ಕೊಟ್ಟಿದ್ರು. ವ್ಯಾಜ್ಯ ಇದ್ರೂ ಕೂಡ ಹೆಂಗ್ ಮಾರಾಟ ಮಾಡಿದ್ರಿ ಅಂತ. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಗಂಗಾಧರ್ ವಾಗಟ ಮತ್ತೆ ರೀಜಾಯ್ನ್ ಆಗಿದ್ದಾರೆ. ಗಂಗಾಧರ್, ಇದೊಂಥರ ನಾಲ್ಕು ವರ್ಷದ ಹಿಂದೆ ಕೇಸು, ಅಲ್ಲಿಂದ ಇಲ್ಲಿ ತನಕ ಇಡಿ ಅಧಿಕಾರಿಗಳು ಸೂಕ್ಷ್ಮವಾಗಿ ಎಲ್ಲವನ್ನು ಗಮನಿಸ್ತಾ ಇದ್ದಾರೆ.
ಎಸ್, ಖಂಡಿತವಾಗಿಯೂ ಹರೀಶ್ ನಾಗರಾಜ್, ಈಗ I M A ಕೇಸಲ್ಲಿ ಈಗ ಏನು ರೋಷನ್ ಬೇಗ್ ಮಾತ್ರ ಆ ಒಂದು ಇದು ಏನು ಅಧಿಕಾರಿಗಳು ಬಂಧಿಸಿದ್ರು. ಆದ್ರೆ ಈಗ ಇಡಿ ಅಧಿಕಾರಿಗಳು ಈಗ zameer ahmed ಕೂಡ ಅದರ ಬಿಸಿ ಮುಟ್ಟಿರುವಂತದ್ದು. ಈಗ ಏನಂದ್ರೆ ಪ್ರಮುಖವಾಗಿ ಆ ಏನು ಮನ್ಸೂರ್ ಖಾನ್ ಜೊತೆ ವ್ಯವಹಾರ ಹೇಗೆ ಸ್ಟಾರ್ಟ್ ಆಯ್ತು ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಜುಲೈ ಐದರಂದು ಅಂದ್ರೆ ಅವರಿಗೆ ಒಂದು ಏನು ಇಡಿ ಅಧಿಕಾರಿಗಳು ಒಂದು ನೋಟಿಸ್ ಅನ್ನ ಇಶ್ಯೂ ಮಾಡ್ತಾರೆ. ಆಗ ಗೊತ್ತಾಗಿದೆ ಏನಂದ್ರೆ ಸರ್ಪೆಂಟೈನ್ ರಸ್ತೆಯಲ್ಲಿರುವಂತಹ ಆಸ್ತಿಯನ್ನ ಏನು I M A ವಂಚಕ ಏನಿದ್ದಾರೆ ಮನ್ಸೂರ್ ಖಾನ್ಗೆ ಮಾರಾಟ ಮಾಡಿದ್ರು. ಅದು ಒಂದು ತೊಂಬತ್ತು ಕೋಟಿ ಮೌಲ್ಯದ ಒಂದು ನಿವೇಶನವನ್ನ ಕೇವಲ ಒಂಬತ್ತು ಕೋಟಿಗೆ ಅಂದ್ರೆ ಒಂಬತ್ತುವರೆ ಕೋಟಿಗೆ ಮಾರಾಟ ಮಾಡಿದ್ರೆ ಅಂತ ಒಂದು ಗಂಭೀರ ಒಂದು ಆರೋಪ ಕೇಳಿ ಬಂದಿತ್ತು. ಆಗ ಎಂಬತ್ತು ಕೋಟಿ ಹಣ ಏನಿದೆ ಇದನ್ನ ನಗದು ರೂಪದಲ್ಲಿ ತೆಗೆದುಕೊಂಡು ಅಲ್ಲಿ ಕೇವಲ ದಾಖಲೆಯಲ್ಲಿ ಒಂಬತ್ತು ಕೋಟಿಯನ್ನ ತೋರಿಸಿದ್ರು ಅನ್ನೋದ್ರ ಬಗ್ಗೆ ಒಂದು ಆರೋಪ ಏನೊಂದು ಅವರ ಮೇಲಿತ್ತು. ಅದಲ್ಲದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಆಸ್ತಿಯ ಒಂದು ವಿಚಾರವಾಗಿ ವ್ಯಾಜ್ಯ ಕೂಡ ಕೋರ್ಟ್ ಅಲ್ಲಿ ಇತ್ತು. ಮತ್ತೆ ಇದೆಲ್ಲ ಒಂದು ಕೋರ್ಟ್ ಅಲ್ಲಿ ವ್ಯಾಜ್ಯ ನಡೀತಾ ಇದ್ರು ಕೂಡ zameer ahmed ಅದನ್ನ ಆ ಒಂದು ಪ್ರಾಪರ್ಟಿನ ಮನ್ಸೂರ್ ಖಾನ್ಗೆ ಕೊಟ್ಟಿದ್ರು ಅಂತ ಹೇಳಿ ಈ ಒಂದು ಸಂಬಂಧಪಟ್ಟಂತೆ ಈಗ ಆ ಏನು zameer ahmed ಅವ್ರನ್ನ ಆಗ ವಿಚಾರಣೆ ಕೂಡ ಮಾಡಿದ್ರು. ಅದರ ಹಂತದ ಮುಂದಿನ ಭಾಗವಾಗಿ ಈಗ zameer ahmed ಅವ್ರನ್ನ ಇದನ್ನು ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ. ಜೊತೆಗೆ ಮನ್ಸೂರ್ ಖಾನ್ ಜೊತೆಗೆ ಸಾಕಷ್ಟು ವ್ಯವಹಾರವನ್ನ zameer ahmed ಅವರು ಹೊಂದಿದ್ರು ಅನ್ನೋದ್ರ ಬಗ್ಗೆ ಒಂದು ಸಾಕಷ್ಟು ಒಂದು ದಾಖಲೆಗಳನ್ನ ಕ್ರೋಢೀಕರಣ ಮಾಡಿಕೊಂಡು ಈಗ I D ಅಧಿಕಾರಿಗಳು ಅವರನ್ನ ವಿಚಾರಣೆ ಮಾಡ್ತಾ ಇರುವಂತದ್ದು. ಜೊತೆಗೆ ಅದಲ್ಲದೆ ಕೆಲ ಆ ಒಂದು ಸ್ನೇಹಿತರೇನಿದ್ದಾರೆ, ಆ ಸಂಬಂಧಿಕರೇನಿದ್ದಾರೆ, ಅವರನ್ನ ಹೂಡಿಕೆ ಮಾಡಿಕೊಂಡು ಅವ್ರಿಗೆಲ್ಲರೂ ಕೂಡ ಮನ್ಸೂರ್ ಖಾನ್ ಇಂದ ಹಣವನ್ನ ಕೊಡ್ತಿದ್ರು ಅನ್ನೋ ಆರೋಪ zameer ahmed ಮೇಲೆ ಕೇಳಿರುವಂತದ್ದು. ಹೀಗಾಗಿ ಈ ಒಂದು ಆಧಾರಿತವಾಗಿ ಈಗ ರೇಡ್ ಮಾಡಿ ಅವರೆಲ್ಲ ಕೂಡ ಒಂದು ಪರಿಶೀಲನೆ ಕೂಡ ಮನೆಯಲ್ಲಿ ನಡೆಸ್ತಾ ಇರುವಂತದ್ದು ಹರೀಶ್ ನಾಗರಾಜ್.
ಅಂದ್ರೆ ಒಂದು ವ್ಯಾಜ್ಯ ಇದ್ರೂ ಹೇಗೆ ಮಾರಾಟ ಮಾಡಿದ್ರು, ಯಾವ ಮೂಲ, ಇನ್ನೊಂದು ಅಷ್ಟು ದೊಡ್ಡ ಮೊತ್ತದ ಬೆಲೆ ಬಾಳುವ ನಿವೇಶನ ಹೆಂಗೆ ಇಷ್ಟೊಂದು ಚೀಪ್ ರೇಟ್ ಕೊಟ್ಬಿಡ್ತಾರೆ ಅನ್ನೋದು ಒಂದು. ಜೊತೆಗೆ ಕೊಟ್ಟಿದ್ದು ಆದಲ್ಲಿ ಇನ್ನು ಮಿಕ್ಕಿದ ದುಡ್ಡನ್ನ ಹೇಗೆ ತಗೊಂಡ್ರು, ಯಾವ ಸೋರ್ಸಲ್ಲಿ ತಗೊಂಡ್ರು, ಮತ್ತೆ ಎಲ್ಲಿಟ್ಟಿದ್ದಾರೆ, ಹೇಗೆ ಇನ್ವೆಸ್ಟ್ ಆಗಿದೆ ಅಂತ ಈ ಎಲ್ಲ ಆ್ಯಂಗಲಲ್ಲೂ ನಡೀತಾ ಇದೆಯಾ ಗಂಗಾಧರ್ ವಾಗಟ ಎನ್ಕ್ವೈರಿ?
ಎಸ್, ಖಂಡಿತ ಖಂಡಿತವಾಗಿಯೂ ಹರೀಶ್ ನಾಗರಾಜ್. ಅಂದ್ರೆ ಈಗ ಈಗ ನಗದು ರೂಪದಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಇವರು ನಗದು ರೂಪದಲ್ಲಿ ತೆಗೆದುಕೊಂಡಿದ್ದಾರೆ. ಅದು ಹವಾಲಾ ಇದರಲ್ಲಿ ಟ್ರಾನ್ಸಾಕ್ಷನ್ ಆಗಿದೆ ಅನ್ನೋದ್ರ ಬಗ್ಗೆ ಇಡಿ ಅಧಿಕಾರಿಗಳಿಗೆ ಒಂದು ಅದರ ಬಗ್ಗೆ ಸಂಶಯ ಇರುವಂತದ್ದು. ಹೀಗಾಗಿ ಇದರ ಆಧಾರಿತವಾಗಿ ಈಗ ಏನು ಅಧಿಕಾರಿಗಳು ಈಗ ಮನೆಯಲ್ಲಿ ಅದರ ದಾಖಲೆಗಳು ಏನಂದ್ರೆ ಪ್ರಾಪರ್ಟಿ ಅವತ್ತು ಏನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನು ಪ್ರಾಪರ್ಟಿ ಮಾರಾಟ ಮಾಡಿದ್ರು, ಆಗ ಮಾರಾಟ ಮಾಡಿದಂತಹ ದಾಖಲೆಗಳು ಮತ್ತೆ ಇವರು ತೆಗೆದುಕೊಂಡಂತಹ ಎಲ್ಲ ಒಂದು ಇದರ ಆಧಾರಿತವಾಗಿ ಈಗ ಮಾಹಿತಿಯನ್ನ ತೆಗೆದುಕೊಳ್ತಾ ಇದ್ದಾರೆ. ಅದ್ರ ಬಗ್ಗೆ ವಿಚಾರಣೆ ಕೂಡ ಸದ್ಯ ನಡೆಸ್ತಾ ಇರುವಂತದ್ದು. ಒಂದು ಏನಂದ್ರೆ ಇಲ್ಲಿ ಆ ಹವಾಲಾ ನಗದು ರೂಪದಲ್ಲಿ ಸಾಕಷ್ಟು ಹಣ ವ್ಯವಹಾರ ಆಗಿದೆ ಅನ್ನೋದ್ರ ಬಗ್ಗೆ ಅಧಿಕಾರಿಗಳಿಗೆ ಮಾಹಿತಿ ಸಿಕ್ಕಿ ಅದರ ಒಂದು ಸಂಶಯ ಆಧಾರಿತವಾಗಿ ಈಗ ಇಡಿ ಅಧಿಕಾರಿಗಳು ಆ zameer ahmed ಅವರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಇದ ಅಲ್ಲದೆ zameer ahmed ತುಂಬಾ ಅತ್ಯಾಪ್ತ ಸಂಬಂಧಿಗಳೇನಿದ್ದಾರೆ ಅವರ ಅವರ ಜೊತೆಗೆ ನೀವು ಏನು ಮಧ್ಯವರ್ತಿಯಾಗಿ ಅಂದ್ರೆ zameer ahmed ಅವರು ನಿಂತ್ಕೊಂಡು ಮನ್ಸೂರ್ ಖಾನ್ ಇಂದ ಹಣ ತೆಗೆದುಕೊಂಡು ಮನ್ಸೂರ್ ಖಾನ್ ಇಂದ ವ್ಯವಹಾರಿಕ ಮಾಡಿ ವ್ಯವಹಾರಗಳನ್ನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಒಂದು ಈಗ ಮಾಹಿತಿಯನ್ನ ಇಡಿ ಅಧಿಕಾರಿಗಳು ಸಂಗ್ರಹ ಮಾಡಿಕೊಂಡಿದ್ದಾರೆ. ಈಗ ಸದ್ಯ ಈಗ zameer ahmed ಅವರನ್ನ ತಮ್ಮ ಸುಪರ್ದಿಗೆ ತೆಗೆದುಕೊಂಡು ಅವರನ್ನ ಅವರ ಫೋನ್ ಅನ್ನು ಕೂಡ ವಶಕ್ಕೆ ತೆಗೆದುಕೊಂಡು ಈಗ ವಿಚಾರಣೆಯನ್ನ ಪ್ರಾರಂಭ ಮಾಡಿರುವಂತದ್ದು. ಈಗ ಪ್ರಮುಖ ಈಗ ಮನ್ಸೂರ್ ಖಾನ್ ಇದಲ್ಲದೆ ವಿಚಾರಣೆಯ ಹಂತದಲ್ಲಿ ಮನ್ಸೂರ್ ಖಾನ್ ಕೂಡ ರೋಷನ್ ಬೇಗ್ ಹೆಸರನ್ನ ಏನ್ ಪ್ರಸ್ತಾಪ ಮಾಡಿದ್ರು, ಅವರು ನಾನೂರು ಕೋಟಿಗೂ ಹೆಚ್ಚು ಹಣವನ್ನ ತೆಗೆದುಕೊಂಡಿದ್ರು ಅಂತ ಹೇಳೋ ವಿಚಾರಣೆ ಹೇಳಿಕೆಯಲ್ಲಿ ಪ್ರಸ್ತಾಪವನ್ನ ಮಾಡಿದ್ರು. ಆ ಒಂದು ಹಂತದಲ್ಲಿ ಮುಗಿದ ಅಂದ್ರೆ ವಿಚಾರಣೆಯ ಒಂದು ಮುಂದಿನ ಹಂತದಲ್ಲಿ ಇಡಿ ಅಧಿಕಾರಿಗಳಿಗೆ ಮನ್ಸೂರ್ ಖಾನ್ ಜಮೀರ್ ಅಹಮದ್ ಅವರ ಬಗ್ಗೆ ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು ಅಂತ ಹೇಳಿ ಹೇಳಲಾಗ್ತಾ ಇದೆ. ಹೀಗಾಗಿ ಮನ್ಸೂರ್ ಖಾನ್ ಕೊಟ್ಟಂತ ಹೇಳಿಕೆ ಆಧಾರಿತವಾಗಿ ಇನ್ನಷ್ಟು ವ್ಯವಹಾರಗಳನ್ನ ಹೊಂದಿರಬಹುದು.
Okay,
ಹೀಗಾಗಿ ಅವರ ಇಬ್ಬರ ನಡುವಿನ ಏನು ವ್ಯವಹಾರಗಳಿದಾವೆ ಆ ದಾಖಲೆಗಳನ್ನ ಪರಿಶೀಲನೆ ಮಾಡುವ ನಿಟ್ಟಿನಲ್ಲಿ ಇಡಿ ಅಧಿಕಾರಿಗಳು ನಿರತರಾಗಿರುವಂತದ್ದು. Harish Nagaraju.
thank you so much Gangadhar Vagata ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ನೆಟ್ವರ್ಕ್ ಏಟೀನ್ ಫೆಡರಲ್ ಬ್ಯಾಂಕ್ ಸಹಯೋಗದಲ್ಲಿ ಸಂಜೀವಿನಿ.